Siddaramaiah ಹಿಂದಿನ ಬಾಗಿಲಿಂದ ಎಂದೂ ರಾಜಕಾರಣ ಮಾಡಿಲ್ಲ. ಅವ್ರು ಹಿಂದಿನ ಬಾಗಿಲ ರಾಜಕಾರಣ ಮಾಡ್ಯಾರ? ಬಿಜೆಪಿಯವರು ಬರೀ ಹಿಂದಿನ ಬಾಗಿಲು. ಇವತ್ತಾಗಲೇ ಯಾರೋ ಹೇಳ್ತಿದ್ರಂತ, ಆಪರೇಷನ್ ಮಾಡಕ್ ಚಾಲೂ ಮಾಡ್ತೀವಿ ಅಂತ. ಕಾಂಗ್ರೆಸ್ ಆಪರೇಷನ್ ಮಾಡ್ತಾರಂತ. ಅವ್ರಿಗೆ ಸೀದಾ ಬಾಗ್ಲನೇ ಗೊತ್ತಿಲ್ಲ, ಹಿಂದಿನ ಬಾಗ್ಲನೇ ಗೊತ್ತು. ನೀವು ತಿಳ್ಕೋಬೇಕು, ಬಿಜೆಪಿಯವರು ಬರೇ ಆಪರೇಷನ್ ಮಾಡೋದ್ರಲ್ಲಿದ್ರೆ ಇವ್ರಿಗೆ ಎಲ್ಲಿಂದ ಬರುತ್ತೆ ಹಣ? ನೀವು ಆಲೋಚನೆ ಮಾಡಬೇಕು. ನೀವು ಆಲೋಚನೆ ಮಾಡಿ. ರಾಜಕಾರಣದಲ್ಲಿ ನೈಜ ರಾಜಕಾರಣ ಬರಬೇಕು ಅಥವಾ ಭ್ರಷ್ಟ ರಾಜಕಾರಣ ಬರಬೇಕು, ಇದನ್ನು ನೀವು ಆಲೋಚನೆ ಮಾಡಬೇಕು. ನೈಜ ರಾಜಕಾರಣ ಮಾಡ್ತಕ್ಕಂಥ ವ್ಯಕ್ತಿಗಳಿಗೆ ನೀವು ಬೆಂಬಲಿಸದಿದ್ದರೆ ನಾಳೆ ದಿವಸ ನಮ್ಮ ವೇದಿಕೆ ಮೇಲೆ ಬಹಳ ಜನ ಇದ್ದಾರೆ, ಬಹಳ ಜನ ಇದ್ದಾರೆ, ಕೆಳಗೂ ಬಹಳ ಜನ ಇದ್ದಾರೆ. ನಾವು ವೇದಿಕೆ ಮೇಲೆ ಸಿದ್ದರಾಮಯ್ಯನವ್ರನ್ನ ಹೊರತುಪಡಿಸಿ ನಮ್ಮೆಲ್ಲರಿಗಿಂತ ಬಹಳ ಜಾಣರಿದ್ದೀರಿ, ಬಹಳ ವಿದ್ಯಾವಂತರಿದ್ದೀರಿ. ಆದರೆ ನಿಮಗೆ ಆಗುವಂತ ಶಕ್ತಿ ಇಲ್ಲ. ಯಾಕಿಲ್ಲ? ವ್ಯವಸ್ಥೆ ಕೆಟ್ಟು ಹೋಗಿದೆ. ಮತ್ತೊಬ್ಬ ಗಾಂಧೀಜಿ ಸೃಷ್ಟಿಯಾಗುವಂತ ಕಷ್ಟದ ಕಾಲಗಳನ್ನು ನಾವು ನೋಡ್ತಾ ಇದ್ದೇವೆ. ಆ ಕಾಲ ಪುನಃ ನಿರ್ಮಾಣ ಮಾಡಲಿಕ್ಕೆ ನೀವು ಮುಂದಾದ್ರೆ ಮತ್ತೊಬ್ಬ ಗಾಂಧೀಜಿಯನ್ನು ನೋಡ್ತೀನಿ, ಮತ್ತೊಬ್ಬ ನಿಮ್ಮಲ್ಲೇ ಹುಟ್ಟಿ ದೇಶದ ನಾಯಕನಾಗಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥ ಭಾವನೆ ನಿಮ್ಮಲ್ಲಿ ಇರಬೇಕು. ಅದಕ್ಕೆ ನೀವು ಪ್ರೋತ್ಸಾಹ ಕೊಡಿ. ನಿನ್ನೆ ದಿವಸ ಯಾರೋ ಒಬ್ಬರು ಹಿಂದಿನವರು ಶಾಸಕರು ಹೇಳ್ತಾರೆ, ನಾನು ಮಾಡಿದ ಕೆಲಸ ಪೂಜೆ ಮಾಡ್ತಾರೆ. ಸರ್ಕಾರ ಎಂದೂ ಸಾಯೋದಿಲ್ಲ, ಸರ್ಕಾರ ನಿರಂತರವಾಗಿ ನಡೀತು. ಅದು ಯಾವಾಗಲೂ ಜೀವಂತ ಸರ್ಕಾರ, ಶಿಷ್ಟಾಚಾರ ಇದೆ. ನೀವಿವತ್ತು ಬಾಕಿ ಇಟ್ಟಿರಲ್ಲ, ಸಿದ್ದರಾಮಯ್ಯನವರು ನಮ್ಮ ಮುಖ್ಯಮಂತ್ರಿಯವರು ಜವಾಬ್ದಾರಿ ತಗೊಂಡಿದ್ದಾರೆ, ಅದನ್ನೆಲ್ಲ ತೀರಿಸುವಂಥದ್ದು, ಎಲ್ಲ ತೀರಿಸುವಂತ ಜವಾಬ್ದಾರಿ ತಗೊಂಡವರು. ಸಾವಿರಾರು ಸಾವಿರಾರು ಕೋಟಿ ರೂಪಾಯಿ ತಲೆ ಮೇಲೆ ಸಾಲವನ್ನು ಇಟ್ಟು ಹೋಗಿದ್ದಾರೆ. ಅವರು ಒಂದು ದಿವಸ ಕೂಡ ಅದರ ಬಗ್ಗೆ ಅಂಜಲಿಲ್ಲ, ಕಾರ್ಯಕ್ರಮ ನಾನು ಕೊಡಕ್ಕಾಗೋದಿಲ್ಲ ಅಂತ ನಿಲ್ಲಿಸಲಿಲ್ಲ. ಎಲ್ಲ ಕಾರ್ಯಕ್ರಮಗಳನ್ನು ಕೊಡ್ತಾ ಇದ್ದಾರೆ. ಪಂಚಾಯತಿಗಳಿಗೆ ಹಣ ಕೊಡ್ತಾ ಇದ್ದಾರೆ, ಪುರಸಭೆಗಳಿಗೆ ಹಣ ಕೊಡ್ತಾ ಇದ್ದಾರೆ, ಸ್ಥಳೀಯ ಸಂಸ್ಥೆಗಳಿಗೆ ಹಣ ಕೊಡ್ತಾ ಇದ್ದಾರೆ, ಅಭಿವೃದ್ಧಿಗೋಸ್ಕರ ಹಣ ಕೊಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ.
ಮತ್ತೇನ್ ಬೇಕು? ಯಾವ ವ್ಯಕ್ತಿಯಲ್ಲಿ ಆರ್ಥಿಕ ಶಿಸ್ತಿರುತ್ತೋ ಆ ವ್ಯಕ್ತಿಗೆ ಅದರ ಕಲೆ ಗೊತ್ತಿರುತ್ತೆ, ಅದು ಗೊತ್ತಿರುತ್ತೆ ಅವನಿಗೆ ಹೇಗೆ ಮಾಡಬೇಕು ಅನ್ನೋದು ಕಲೆ ಇರುತ್ತೆ. ಇವ್ರಿಗೆ ಆರ್ಥಿಕ ಶಿಸ್ತೇ ಗೊತ್ತಿರಲಿಲ್ಲ. ಬಿಳೆ ಹಾಳೆ ಅಂತ ತಿಳ್ಕೊಂಡ್ಬಿಟ್ರಿ ಇವರು. ಚುನಾವಣೆ ಬಂದೈತೆ ಅಂದ್ರೆ ಗೀಚುದೈತೆ, ಸಿಕ್ಕ ಹಾಕೋದೈತೆ, ಕೊಡೋದೈತೆ, ಟೆಂಡರ್ ಕರಿ ಹೋಗ್ರಿ ಅನ್ನೋದೈತೆ. ಅಲ್ಲಿ ದುಡ್ಡೇ ಇಲ್ಲ. ಬಿಳೆ ಹಾಳೆ ಮೇಲೆ ಗೀಚಿ ಆರ್ಡರ್ ಅಂತ ಹೇಳೋದು, ಆರ್ಥಿಕ ಇಲಾಖೆಯವರು ಸಲಹೆ ಕೊಟ್ಟರು ಕೂಡ ಅದನ್ನೇನಪ್ಪಾ ಅಂದ್ರೆ ಬದಿಗೊತ್ತದು, ಫೈಲ್ ತೊಗೊಂಬರಿ ಅನ್ನೋದು, ಸೈನ್ ಮಾಡೋದು, ಸಿಕ್ಕ ಹಾಕೋದು, ಕಳಿಸಿ ಟೆಂಡರ್ ಕರಿ ಅನ್ನೋದು. ಈ ಆಡಳಿತವನ್ನು ಮಾಡಿ ಇವತ್ತು ಆರ್ಥಿಕ ಶಿಸ್ತನ್ನು ಸಂಪೂರ್ಣವಾಗಿ ನಮ್ಮ ರಾಜ್ಯದಲ್ಲಿ ಹಾಳು ಮಾಡಿದ್ದಾರೆ. ನಮ್ಮ ರಾಜ್ಯವನ್ನು ಹಾಳು ಮಾಡಿದ್ದಾರೆ. ನೀರಾವರಿ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ, ರೈತರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ, ವಿದ್ಯಾರ್ಥಿ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ, ನಿರುದ್ಯೋಗಿ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ, ಮಹಿಳೆಯರ ಬಗ್ಗೆ ಈ ರೀತಿಯಾಗಿ ಶಕ್ತಿ ತುಂಬತಕ್ಕಂಥ ಯೋಜನೆಗಳ ಬಗ್ಗೆ ಕಲ್ಪನೆ ಬರಲಿಲ್ಲ, ಅವ್ರಿಗೆ ಸುತ್ತ ನಿಧಿ ಕೊಡಲಿಲ್ಲ. ಇಲ್ಲಿದ್ದಾರೆ ಸಂಘದವರು ಇದ್ದಾರೆ, ಬಹಳ ಮಂದಿ ಸಂಘದವರು ಇದ್ದಾರೆ, ಕೇಳಿ ಅವರಿಗೆ, ಪ್ರಮಾಣ ಮಾಡಿ ಕೇಳಿ, ಯಾರಿಗಾರು ಸುತ್ತ ನಿಧಿ ಬಂತಂತ ಕೇಳಿ ಅವರಿಗೆ ಸಂಘಗಳಿಗೆ. ಇದನ್ನೆಲ್ಲಾನು ಮಾಡ್ತಕ್ಕಂಥದ್ದು ಕೇವಲ ಕಾಂಗ್ರೆಸ್ ಸರ್ಕಾರ ಮಾತ್ರ. ನುಡಿದಂತೆ ನಡೆಯುವಂತಹ ವ್ಯಕ್ತಿ ಇದ್ರೆ ಅದು ಸಿದ್ದರಾಮಯ್ಯನವರು ಮತ್ತು ಕಾಂಗ್ರೆಸ್ ಸರ್ಕಾರದ ಕಾರ್ಯಕ್ರಮಗಳು ಅನ್ನೋದು ತಿಳ್ಕೊ. ಇವತ್ತು ಬರಗಾಲ ಬಿದ್ದಿದೆ, ಬಹಳ ಸಂಕಷ್ಟದಲ್ಲಿದ್ದೀವಿ. ಆದ್ರೂ ಕೂಡ ಜನರ ಮುಖದ ಮೇಲೆ ಮಂದಹಾಸ ಇದೆ. ಆ ತೊಂದರೆ ಅಷ್ಟೊಂದು ಕಾಣ್ತಾ ಇಲ್ಲ. ಯಾಕೆ ಕಾಣ್ತಾ ಇಲ್ಲ? ಈ ಕಾರ್ಯಕ್ರಮಗಳಿಂದ ಅನ್ನೋದನ್ನು ನೀವು ಯಾರೋ ಮರಿತಕ್ಕಂಥದ್ದಲ್ಲ. ಈ ಕಾರ್ಯಕ್ರಮಗಳಿಂದ ಯಾರೋ ಮರಿತಕ್ಕಂಥದ್ದಲ್ಲ. ಈ ಕಾರ್ಯಕ್ರಮ ಇರದೇ ಇದ್ರೆ ಪರಿಸ್ಥಿತಿ ಏನಿತ್ತು? ಅನ್ನಭಾಗ್ಯ ಯೋಜನೆ, ಗೃಹಲಕ್ಷ್ಮಿ ಯೋಜನೆ, ಗೃಹ ಜ್ಯೋತಿ ಯೋಜನೆ, 200 ಯೂನಿಟ್ವರೆಗೂ ಫ್ರೀ ಕರೆಂಟ್. ಆರ್ಥಿಕ ನೀತಿ ಅಂತಂದ್ರೆ ಸರ್ಕಾರದಲ್ಲಿ ನೀವು ಕೊಟ್ಟಂತಹ ಹಣವನ್ನ ಪುನಃ ಜನರಿಗೆ ಕೊಡ್ತಕ್ಕಂಥದ್ದು. ಇದು ವ್ಯವಹಾರಿಕ ಕೇಂದ್ರ ಅಲ್ಲ. ತಗೊಳ್ಳೋದು ಹಿಂದಿಟ್ಕೊಳ್ಳೋದು, ತಗೊಳ್ಳೋದು ಹಿಂದಿಟ್ಕೊಳ್ಳೋದು, ಇದು ವ್ಯಾಪಾರ ಮಾಡ್ತಕ್ಕಂಥದ್ದಲ್ಲ. ರಾಜಕಾರಣ ಅಂತಂದ್ರೆ ಒಂದು ಸರ್ಕಾರವನ್ನು ನಡೆಸುವುದಂದ್ರೆ ಜನರ ಪರ, ಜನರಿಗೋಸ್ಕರ ಅನ್ನೋದನ್ನು ತಿಳ್ಕೋಬೇಕು ಮೊದಲು ನಾವು. ಜನರಿಂದ ಜನರಿಗೋಸ್ಕರ, ಜನರ ಪರ ಇರ್ತಕ್ಕಂಥ ಸರ್ಕಾರ ಇವತ್ತದು ಸಿದ್ದರಾಮಯ್ಯನವ್ರ ಸರ್ಕಾರ ಅನ್ನೋದು ಯಾರು ಮರೀತಕ್ಕಂಥದ್ದಲ್ಲ. ತಾವೆಲ್ಲರೂ ಅಭಿವೃದ್ಧಿ ಕೆಲಸಗಳ ಬಗ್ಗೆ ಹೇಳ್ತಾ ಇದ್ದೀನಿ.
ಇವತ್ತು ನೀರಾವರಿ ಮುಂದೆ ತೆಗೆದುಕೊಂಡು ಹೋಗಬೇಕಾಗಿದೆ. ಈಗಾಗಲೇ ಸಾಹೇಬರು ಉದ್ಘಾಟನೆ ಮಾಡ್ಯಾರ, ನಾನು ಅದರ ಬಗ್ಗೆ ಹೇಳಲಿಕ್ಕೆ ಹೋಗುದಿಲ್ಲ. ರಸ್ತೆಗಳ ಶಂಕುಸ್ಥಾಪನೆ ಮಾಡಿದ್ದಾರೆ. ಕಾಲೇಜನ್ನ ಇವತ್ತು ಮೊರಾರ್ಜಿ ಸ್ಕೂಲನ್ನು ಜನರಿಗೆ ಅರ್ಪಣೆ ಮಾಡಿದ್ದಾರೆ. ನೀರಾವರಿ ಯೋಜನೆ ಅವರಿದ್ದಾಗ ಕೊಟ್ಟಿದ್ದು, ರೀಮೋಲ್ಡಿಂಗ್ ಯೋಜನೆ. ನಾವಿನ್ನೂ ಮುಗ್ದಿದ್ದಿಲ್ಲ, ಇನ್ನೂ ಪೂರ್ತಿ ಮುಗ್ದಿದ್ದಿಲ್ಲ. ಅದು ಬಂದು ಅದನ್ನು ಸಮರ್ಪಣೆ ಮಾಡಿದ್ವಿ ಅಂತ ಹೇಳಿಬಿಟ್ರು. ಅದೇ ರೀತಿಯಾಗಿ MB Patil Budal Pirapur, ಅದೊಂದು ಪುಸ್ತಕ ಬರಿಬೇಕು. ಬೂದಾಳ ಪೀರಾಪುರದ ಒಂದು ಪುಸ್ತಕನ ಬರಿಬೇಕಾಗಿದೆ. ಯಾರ ಶ್ರಮ ಎಷ್ಟಿದೆ, ಹೆಂಗಾಯ್ತು, ಎಲ್ಲಿಗೆ ಬಂತು ಅನ್ನೋದು ಒಂದು ಪುಸ್ತಕನ ಬರಿಬೇಕು. ಬಂದ್ರಪ್ಪ, ಪೂಜೆ ಮಾಡಿದರು, ನಾವು ಮಾಡಿದ ಯೋಜನೆ ಅಂತ ಹೇಳಿದರು. ಏನು ಹೇಳಬೇಕು ಇವರಿಗೆ? ನಾನು ಹೇಳಿದೆ, ಮಗ್ಗಲ ಮನೆ ಕೂಸು ಭಾಳ ಚಂದ ಕಾಣ್ತೈತಿ, ಮಗ್ಗಲ ಮನೆ ಕೂಸು ಇರುತ್ತಲ್ಲ, ಭಾಳ ಚಂದ ಕಾಣ್ತಿರ್ತೈತಿ. ಯಾರ ಬಂದೊಬ್ಬ ಕೇಳಿದ್ನಂತ, ಯಾರಾದ್ರಿ ಇದು ಕೂಸು ಭಾಳ ಚಂದ ಐತಿ ಅಂತ ಕೇಳಿದ್ನಂತ. ಅದು ನಂದು ಅಂತ ಹೇಳಿದ್ನಂತ. ಅವ ಗಂಡ ಮಗಲ ಕೂತಿದ್ದ, ಕೂಸಿನ ಅಪ್ಪ ಕೂತಿದ್ದ, ಫಡ್ ಅಂತ ಕಪಾಳಕ್ಕೆ ಕೊಟ್ಟನ, ಮಗನೇ ನನ್ನ ಕೂಸು ಅಂತ ಹೇಳಿದ. ಇವ್ರಿಗೆ ಏನು ಸಿದ್ಧಾಂತನೇ ಇಲ್ರಿ, ಇವ್ರಿಗೇನಾರು ಸಿದ್ಧಾಂತ ಇದೆ? ಅದಕ್ಕೆ ದಯವಿಟ್ಟು ನಾವೆಲ್ಲರೂ ಜಾಗೃತರಾಗಬೇಕು. ಯಾರೋ ಒಂದು ಮಾತಿನಾಗ ಮೊನ್ನೆ ಹೇಳುವಾಗ ಹೇಳಿದ್ರಂತ, ಮುದ್ದೇಬಿಹಾಳ ತಾಲೂಕು ಜನರು ಬಹಳ ದಡ್ಡ್ರಿ, ಅವ್ರಿಗೆ ಬುದ್ಧಿನ ಸ್ವಲ್ಪ ಕಡಿಮೆ ಅಂತ ಹೇಳಿದ್ರಂತೆ. ಮುದ್ದೇಬಿಹಾಳ ತಾಲೂಕದ ಜನರಿರಷ್ಟು ಪ್ರಬುದ್ಧ ನಾಯಕರು, ಪ್ರಬುದ್ಧತೆ ಇರ್ತಕ್ಕಂಥ ಮತದಾರರು ಈ ಕರ್ನಾಟಕದ ಎಲ್ಲಿ ಇಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ. ಕರ್ನಾಟಕದ ಎಲ್ಲಿಯೂ ಇಲ್ಲ. ನ್ಯಾಯಕ್ಕೆ, ಒಳ್ಳೆತನಕ್ಕೆ ಸದಾಕಾಲ ಬೆಂಬಲವನ್ನು ನೀಡಿದಂಥ ಜನ ನೀವು. ಎಂದೂ ಕೂಡ ನೀವು ಇಲ್ಲಿ ದಬ್ಬಾಳಿಕೆ, ದೌರ್ಜನ್ಯ ಎಂದೂ ನೀವು ಸಹಿಸಿಲ್ಲ. ಇದನ್ನು ನಾವು ರಾಜಕಾರಣಿಗಳ ಅರ್ಥ ಮಾಡ್ಕೋಬೇಕು. ಮೊದಲು ರಾಜಕಾರಣ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೋಬೇಕು. ಅದಕ್ಕೆ ನಾನು ಬಹಳ ಹೆಚ್ಚು ಹೇಳೋದಿಲ್ಲ, ಮುಖ್ಯಮಂತ್ರಿಗಳು ಮಾತಾಡೋರಿದ್ದಾರೆ. ಇವತ್ತು ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದೀರಿ. ತಾಯಂದಿರಿಗೆ ಒಂದು ಮಾತನ್ನು ಎನ್ನುವಂಥ ಮಾತನ್ನು ಹೇಳ್ತೇನೆ. ಸಮಾಜದ ಮೂಗನ್ನ ಮಾಡಿದವರು ಸಿದ್ದರಾಮಯ್ಯನವರು, ಕಾಂಗ್ರೆಸ್ ಸರ್ಕಾರ. ಇವತ್ತೇನಾದ್ರೂ ಪ್ರತಿಯೊಬ್ಬನಿಗೆ ಇವತ್ತು ರೈತನಾಗಿದ್ದಾನೆ, ಅವನಿಗೆ ಜಮೀನು ಸಿಕ್ಕಿದೆ, ಅವನಿಗೆ ಆಸ್ತಿ ಸಿಕ್ಕಿದೆ ಅಂದ್ರೆ ಕಾಂಗ್ರೆಸ್ಸಿನ ಶಾಸನಬದ್ಧವಾದಂಥ ಕೊಟ್ಟಂತ ಕೊಡುಗೆ. ಇದನ್ನು ನೀವು ನೆನಪಿಟ್ಕೊಂಡು ನಡಿಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಮತ್ತು ಕೃಷಿ ಸಾಲ, PLD ಬ್ಯಾಂಕಿನ ಸಾಲವನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಬಡ್ಡಿಯನ್ನ ಮಾಫ್ ಮಾಡಿದ್ರು. ಎಷ್ಟು ಜನಕ್ಕೆ ಗೊತ್ತಿದೆ? ಅದಕ್ಕೆ ಇಂಥ 10 ಹಲವಾರು ಕಾರ್ಯವನ್ನು ಮಾಡಿದಂಥ ಮುಖ್ಯಮಂತ್ರಿಗೆ ನಾವು ಸದಾಕಾಲ ಋಣಿಯಾಗಿರುವೆ ಅನ್ನುವಂಥ ಮಾತನ್ನು ಇನ್ನೊಮ್ಮೆ ಹೇಳಿ ಶಿವಾನಂದ ಪಾಟೀಲ್ರಿಗೆ ಹೇಳ್ತೀನಿ. ಯಾಕಂದ್ರೆ ಇವರಿಬ್ಬರು ಮಂತ್ರಿಗಳು. ನಾವು ಯಶವಂತರಾಯಗೌಡರು ಅತಿ ಹಿಂದುಳಿದಂಥವ್ರು. ಬರಗಾಲ ನಂಬರ್ 1, ಬರಗಾಲ ನಂಬರ್ 2. ಸುಳ್ಳಲ್ರಿ, ಮೂರನೇದು ಬರ್ತೀರಿ ನೀವು. ಸಿಂದಗಿ ಮೂರನೇದು ಬರ್ತೀರಿ. ಸ್ಟ್ಯಾಟಿಸ್ಟಿಕ್ಸ್ ಹೇಳ್ತೇನೆ, ಬರಗಾಲ ಸ್ಟ್ಯಾಟಿಸ್ಟಿಕ್ಸ್ ಹೇಳ್ತಾ ಇದ್ದೀನಿ ನಾನು. ಮಳೆ ಆಧಾರಿತವಾಗಿರ್ತಕ್ಕಂಥ ಬರಗಾಲ ಪ್ರದೇಶ ಯಾವ ಅಂದ್ರೆ ಮುದ್ದೇಬಿಹಾಳ, ಇಂಡಿ, ಸಿಂದಗಿ. ನಮಗೆ ಹೆಚ್ಚು ಒತ್ತನ್ನು ಕೊಡುವಂಥ ಕೆಲಸ ಮುಖ್ಯಮಂತ್ರಿಯಿಂದ ಆಗಬೇಕು. ಅವ್ರಿಗೆ ಏನು ಮಾಡ್ತೀರಿ ಮಾಡಿ, ನಾವು ಬೇಡ ಅಂತ ಅನ್ನೋದಿಲ್ಲ. ಆದ್ರೆ ಅವ್ರಿಗಿಂತ ಒಂದು ಗುಂಜಿ ಹೆಚ್ಚು ಮುದ್ದೇಬಿಹಾಳ, ಇಂಡಿ, ಸಿಂದಗಿ ಕೊಡ್ರಿ, ನಮಗೆ ಬಹಳ ದೊಡ್ಡ ಉಪಕಾರ ಮಾಡ್ತೀರಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ನಮಗೆ ಅಭಿವೃದ್ಧಿಯಲ್ಲಿ ರಾಜಕೀಯ ಶಕ್ತಿ ತುಂಬುವಲ್ಲಿ ಮುಖ್ಯಮಂತ್ರಿಗಳ ಮುಂದೆ ಆಗ್ತಾ ಇದ್ರೆ ಈ ಪ್ರದೇಶಗಳು ಹೀಗೆ ಹಿಂದೆ ಉಳ್ಕೋತ ಹೋಗ್ತವೆ. ನಮಗೆ ವೈಯಕ್ತಿಕವಾಗಿ ಅಧಿಕಾರಗಳು ಬೇಕಾಗಿಲ್ಲ, ಅಭಿವೃದ್ಧಿಗೋಸ್ಕರ ಬೇಕಾಗಿದೆ, ನಮ್ಮ ಹಿಂಬಾಲಕರಿಗೋಸ್ಕರ ಕೆಲಸ ಮಾಡ್ತಕ್ಕಂಥ ಅವಕಾಶಗಳು ಬೇಕಾಗಿದ್ದಾವೆ. ಆ ಉದ್ದೇಶದಿಂದ ಈ ಮಾತನ್ನು ಹೇಳ್ತೇನೆ. ದಯವಿಟ್ಟು ತಾವೆಲ್ಲ ಬಂದು ಇವತ್ತು ಈ ಕಾರ್ಯಕ್ರಮವನ್ನು ಯಶಸ್ವಿ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janarakoogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.